ಹಾಯ್, ಹಲೋ, ನಮಸ್ತೆ. ತಾವೆಲ್ಲರೂ ಚೆನ್ನಾಗಿದ್ದೀರಂತ ತಿಳ್ಕೊಂಡಿನಿ. ನಾವು ಚೆನ್ನಾಗಿದ್ದೆವು. ಈ ಶುಂಠಿ ಬೆಳೆದು ಸ್ವಲ್ಪ ಬೇಜಾರಾಗಿದೆ, ನಿಮಗೂ ಆಗಿದೆ, ನನಗೂ ಆಗಿದೆ. ಏನು ಮಾಡೋಕ್ಕಾಗಲ್ಲ. ಈಗ ಹೊರ ದೇಶದಲ್ಲಿ ಶುಂಠಿ ಹೋಗ್ತಾ ಇಲ್ಲ, ಆದ ಕಾರಣ ಸ್ವಲ್ಪ ರೇಟು ಆಗುವ ಸಂಭವ ಇಲ್ಲ. ಏನಾದರೂ ಒಂದು ಪ್ರಯತ್ನ ಮಾಡಲೇಬೇಕು, ನಮ್ಮ ನಮ್ಮ ಕೈಯಲ್ಲೈತಿ. ನೋಡೋಣ ಬನ್ನಿ. ಒಂದು ಕ್ವಿಂಟಲ್ಗೆ 2100 ರೂಪಾಯಿ ಒಂದು ಕ್ವಿಂಟಲು. ಸ್ವಲ್ಪ ಕಪ್ಪುದು ಮೀಡಿಯಮ್ದಾಗಿದ್ದಿದ್ದು ಸ್ವಲ್ಪ ಚೆನ್ನಾಗಿರಲಾರ್ದು ಅದನ್ನೇ ಈ ರೇಟ್ ಆಗಿದೆ ಇಂದಿನ. ಇನ್ನೊಂದು ಕ್ವಾಲಿಟಿ ಸ್ವಲ್ಪ ಚೆನ್ನಾಗಿದ್ದು ನೋಡೋದಾದರೆ 2450 ರೂಪಾಯಿ ಒಂದು ಕ್ವಿಂಟಲು. ಚೆನ್ನಾಗಿ ಫ್ರೆಶ್ ಇದ್ದಿದ್ದು ಡ್ರೈ ಶುಂಠಿ ನೋಡೋದಾದರೆ 2450 ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ಅದರಲ್ಲೇ ಸ್ವಲ್ಪ ಡಿಫ್ರೆನ್ಸ್ ಆಗಿರ್ತದೆ, 2500 ರೂಪಾಯಿ ಒಂದು ಕ್ವಿಂಟಲು. ಇದು ಇಂದಿನ ರೇಟ ಆಗುವ ಸಂಭವ ಇತ್ತು. ಸ್ವಲ್ಪ ಹೊರಗಡೆ ಅಂದರೆ ಬೇರೆ ದೇಶಕ್ಕೆ ಹೋಗುವ ಸ್ವಲ್ಪ ಟೈಮ್ ಇದು ಇಲ್ಲೀಗ. 2750 ರೂಪಾಯಿ ಒಂದು ಕ್ವಿಂಟಲು. ಹೊರಗಡೆ ದೇಶಕ್ಕೆ ಹೋಗುವಂಥ ಈಗ ಸಂಭವ ಇಲ್ಲ. ಸ್ವಲ್ಪ ನಮ್ಮ ದೇಶದ ಮೇಲೆ ಪ್ರಭಾವ ಬೀಳ್ತಾ ಇದೆ, ಆದ ಕಾರಣ ರೇಟ್ ಆಗ್ತಾಯಿಲ್ಲ. 2900 ರೂಪಾಯಿ ಒಂದು ಕ್ವಿಂಟಲು. ಯಾಕಂದರೆ ಈಗ ಮಾರ್ಕೆಟ್ ಶೇರ್ ಮಾರ್ಕೆಟ್ದವ್ರು ಬರ್ತಾಯಿಲ್ಲ, ಎಲ್ಲ ಹೊರಗಡೆ ಹೋಗ್ತಾಯಿತ್ತು, ತಮಗೆ ಗೊತ್ತಿದ್ದ ಮಾತು. ನೋಡೋಣ ಬನ್ನಿ. ಎಲ್ಲ ಜಿಲ್ಲೆಗಳಲ್ಲಿ ಅಂತೂ ನೋಡೋದಾದರೆ 60 ಕೆಜಿಗೆ ಆದರೆ ಸಾಕು, 1200 ರೂಪಾಯಿ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1350 ರೂಪಾಯಿಗೆ ಒಂದು ಕ್ವಿಂಟಲ್, 60 ಕೆಜಿ, ಕ್ವಿಂಟಲಿಲ್ಲ, 60 ಕೆಜಿಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಚೆನ್ನಾಗಿ ಡ್ರೈ ಶುಂಠಿ ಒಳ್ಳೆಯ ಇದಾದರೆ 1400 ರೂಪಾಯಿ ಅದು ಒಂದು ಕ್ವಿಂಟಲು. ಹೀಗೆ ರೇಟ್ ಆಗಿದ್ದರೆ ನಮ್ಮ ಹಣೆ ಬರ ಅಂತೂ ಬೇಜಾರಾಗಿದೆ, ಏನು ಮಾಡೋಕ್ಕಾಗಲ್ಲ. ಅಂದರೆ ರೇಟ್ ಆಗಬೇಕಾಗಿತ್ತು, ಆಗಲಿಲ್ಲ. ಏಕೆಂದರೆ ಹೊರಗಡೆ ದೇಶಕ್ಕೆ ನಮ್ಮ ಶುಂಠಿ ಹೋಗಬೇಕಾಗಿತ್ತು, ಹೋಗಲಿಲ್ಲ. ಆದ ಕಾರಣ ರೇಟ್ ಆಗಲಿಲ್ಲ. ಇಲ್ಲೇ ನಮ್ಮ ಇಂಡ್ಯಾದಲ್ಲೇ ಮಾರಾಟ ಆಗಬೇಕಾದ್ರೆ ಸ್ವಲ್ಪ 150 ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ ಆಗ್ತದೆ. ಯಾಕಂದರೆ ಈ ಸದ್ಯಕ್ಕೆ ಸ್ವಲ್ಪ ಹೊರಗಡೆ ಮಾರಾಟ ಮಾರ್ಕೆಟಿಂಗು ಇಲ್ಲ. ತಾವೆಲ್ಲರೂ ತಮ್ಮ ತಮ್ಮ ಒಂದು ಕಷ್ಟ ನೋಡಿಕೊಂಡು ಮಾರಾಟ ಮಾಡೋದು ಒಳ್ಳೆಯದು. ನಮ್ಮ ಕಷ್ಟ ನಾನು ನೋಡಿಕೊಂಡು ಏನೋ ಮಾಡ್ತಾಯಿದ್ದೆವು, ತಾವು ಮಾಡಿ. ನಾನೇನು ಬೋರ್ಕರಲ್ಲ, ನಾನೇನಲ್ಲ, ನಾನು ಒಂದು ರೈತ. Thank you, bye.